ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಇವತ್ತು ನಡೆದಂತಹ ಟಿ ಇ ಟಿ ಪರೀಕ್ಷೆಯ ಪೇಪರ್ ಟೂನ ಗಣಿತ ಮತ್ತು ವಿಜ್ಞಾನದ ಕೀ ಉತ್ತರಗಳನ್ನು ನೋಡೋಣ. ತೊಂಬತ್ತೊಂದನೇ ಪ್ರಶ್ನೆ, ತೊಂಬತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ option three is the right answer. Next ಸರಾಸರಿ ಮೇಲೆ ಕ್ವಶನ್ ಕೇಳ್ಯಾರ. ತೊಂಬತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option one is the right answer. Next ತೊಂಬತ್ತ್ಮೂರನೇ ಪ್ರಶ್ನೆಗೆ option two is the right answer. ತೊಂಬತ್ನಾಲ್ಕನೇ ಪ್ರಶ್ನೆ ಎಕ್ಸ್ ವ್ಯಾಲ್ಯೂ ಕೊಟ್ಟರೆ x equal to two plus root three and x ಆದರೆ x square plus one by x ಸ್ಕ್ವೇರ್ನ ಬೆಲೆ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ option four is the right answer. Next ತೊಂಬತ್ತೈದನೇ ಪ್ರಶ್ನೆಗೆ option two is the right answer. Next ತೊಂಬತ್ತಾರನೇ ಪ್ರಶ್ನೆ, ಅದಕ್ಕೆ ಸರಿಯಾದ ಉತ್ತರ option one is the right answer, ಆರುನೂರ ಇಪ್ಪತ್ತೊಂದು ರೂಪಾಯಿ. ತೊಂಬತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ option four is the right answer. Next ತೊಂಬತ್ತೆಂಟನೇ ಪ್ರಶ್ನೆಗೆ option four A B C by eighteen ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ತೊಂಬತ್ತೊಂಬತ್ತನೇ ಕ್ವಶನ್ಗೆ ಇದನ್ನು ಸಿಂಪ್ಲಿಫೈ ಮಾಡಿದಾಗ ಇದ್ರ ಉತ್ತರ ನೈನ್ ಅಂತ ಬರುತ್ತೆ. Option four is the right answer. ನೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು ಸಂಖ್ಯೆಯ ನಾಲ್ಕು ಬೈ ಐದರಷ್ಟು ಭಾಗವು ಅದೇ ಸಂಖ್ಯೆಗಿಂತ ಹದಿನೆಂಟು ಕಡಿಮೆ ಇದೆ ಆದರೆ ಆ ಸಂಖ್ಯೆ ಯಾವುದಾಗಿರುತ್ತಂದ್ರೆ ಅದು ತೊಂಬತ್ತಾಗಿರುತ್ತೆ. Option one is the right answer. Next ನೂರ ಒಂದನೇ ಪ್ರಶ್ನೆಗೆ option one is the right answer. Next ನೂರ ಎರಡನೇ ಪ್ರಶ್ನೆ, ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಹದಿನೇಳು ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟು ಒಂದು ನೂರ ಪ್ರಶ್ನೆಗೆ ಸರಿಯಾದ ಉತ್ ನೂರ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ option four one is the right answer. Next ನೂರ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ನೂರ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು one by P Q. Next ನೂರ ಆರನೇ ಪ್ರಶ್ನೆಗೆ ಆಪ್ಷನ್ ತ್ರೀ ನಾಲ್ಕು ಸೆಂಟಿಮೀಟರ್ ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. ನೂರ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಹದಿನೆಂಟು ಪಾಯಿಂಟ್ ನಾಲ್ಕು ಎಂಟು. ನೂರ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೈದು ರೂಪಾಯಿ. ನೂರ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಮೂರು ಅನ್ನೋದು ಸರಿಯಾದ ಉತ್ತರ. ನೂರ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ option four is the right answer, ನೂರ ನಲವತ್ತ್ನಾಲ್ಕು ಡಿಗ್ರಿ ಮೂವತ್ತಾರು ಡಿಗ್ರಿ ಅನ್ನೋದು. ನೂರ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ option three four is to one. ನೂರ ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option three is the right answer, P S is equal to two P Q. ನೂರ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ option two five by eight ಅನ್ನೋದು ಸರಿಯಾದ ಉತ್ತರ. ನೂರ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರಾಥಮಿಕ ಹಂತದ ಗಣಿತ ಬೋಧನೆಯಲ್ಲಿ ರಚನಾತ್ಮಕವಾದದ ತರಗತಿಯ ಶಿಕ್ಷಕನ ಪ್ರಥಮ ಪಾತ್ರ ಏನಂದ್ರೆ ಅನುಕೂಲಿಸಿ ಅನುಕೂಲಿಸುವ ಫೆಸಿಲಿಟೇಟರ್ ಅಂತ ಆಗ್ತೈತಿ. ನೂರ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ option two is the right answer, ವಿದ್ಯಾರ್ಥಿಗಳನ್ನು ನೈಜ ಜಗತ್ತಿನ ಸಮಸ್ಯೆಗಳನ್ನು ಅನ್ವೇಷಿಸುವಲ್ಲಿ ಪ್ರೋತ್ಸಾಹಿಸುವುದು ಅನ್ನೋದು.
ನೆಕ್ಸ್ಟ್ ನೂರ ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಸಹಭಾಗಿತ್ವ ಕಲಿಕೆಗೆ ಅವಕಾಶ ಒದಗಿಸುವುದು ಅನ್ನೋದಾಗುತ್ತಾ. ನೆಕ್ಸ್ಟ್ ನೂರ ಹದಿನೇಳನೇ ಪ್ರಶ್ನೆಗೆ option one is the right answer. ನೂರ ಹದಿನೆಂಟನೇ ಪ್ರಶ್ನೆಗೆ option one is the right answer. Next ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಒನ್ ಗಣಿತದ ಕ್ರೀಡೆಗಳು ಅನ್ನೋದು ಸರಿಯಾದ ಉತ್ತರ. ಲಾಸ್ಟು ದೈನಂದಿನ ತರಗತಿಯಲ್ಲಿ ಗಣಿತ ಬೋಧನೆಯನ್ನು ಉತ್ತೇಜಿಸಲು ಸಹಾಯಕವಾಗುವ ಶೈಕ್ಷಣಿಕ ಸಾಧನ ಯಾವುದಂದ್ರೆ ಸಹ ಅಟ್ಟಣೆ ಮತ್ತು ಸಾಮ ಸಹಾಯಕ ಸಾಮಗ್ರಿ ಅನ್ನೋದು ಸರಿಯಾದ ಉತ್ತರ. ಮುಂದೆ ವಿಜ್ಞಾನದ ಕೀ ಉತ್ತರಗಳು. ನೂರ ಇಪ್ಪತ್ತೊಂದನೇ ಪ್ರಶ್ನೆ, ವಿದ್ಯುತ್ ಫ್ಲಕ್ಸ್ನ ಎಸ್ ಐ ಮಾನ ಯಾವುದಂತ ಕೇಳ್ಯಾರ. Option A is the option one is the right answer. ನೂರ ಎಪ್ಪತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ದೂರದೃಷ್ಟಿ ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. ನೂರ ಇಪ್ಪತ್ತ್ಮೂರನೇ ಪ್ರಶ್ನೆಗೆ option four is the right answer. ನೂರ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ option three is the right answer ಆಗ್ತೈತಿ. ಮತ್ತು ಲಾ ನೆಕ್ಸ್ಟ್ ನೂರ ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ option one is the right answer. Next ನೂರ ಇಪ್ಪತ್ತಾರನೇ ಪ್ರಶ್ನೆಗೆ ಆಪ್ಷನ್ ಒನ್ ಪ್ರತಿಬಿಂಬಗಳು ಮಿಥ್ಯ ಮತ್ತು ನೇರವಾಗಿರುತ್ತದೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟು ನೂರ ಇಪ್ಪತ್ತೇಳನೇ ಪ್ರಶ್ನೆಗೆ option two is the right answer. Next ನೂರ ಇಪ್ಪತ್ತೆಂಟನೇ ಪ್ರಶ್ನೆಗೆ option one is the right answer. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ option one is the right answer. Planck's constant value ಕೇಳ್ಯಾರ, ಅದು option three is the right answer. Six point six two six into ten to the power minus thirty four ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟು ವುಡ್ ಸ್ಪಿರಿಟ್ ಎಂದು ಕರೆಯಲ್ಪಡುವ ಆಲ್ಕೋಹಾಲ್ ಯಾವುದು ಅಂತ ಕೇಳ್ಯಾರ, ಅದಕ್ಕೆ ಸರಿಯಾದ ಉತ್ತರ option four C H three O H. Next ನೂರ ಮೂವತ್ತೆರಡನೇ ಪ್ರಶ್ನೆ, ಎಂ ಕವಚದಲ್ಲಿರೋ ಒಟ್ಟು ಕಕ್ಷೆಗಳ ಸಂಖ್ಯೆ ಅಂತ ಕೇಳ್ಯಾರ. Option two is the right answer. ಈ ಕೆಳಗಿನವುಗಳಲ್ಲಿ ಇಲೆಕ್ಟ್ರಾನ್ ಆಕಾಂಕ್ಷಿ, ಇದಕ್ಕೆ ಸರಿಯಾದ ಉತ್ತರ ಬಿ ಎಫ್ ತ್ರೀ ಮತ್ತು ಎನ್ ಎಚ್ ತ್ರೀನೂ ಆಗ್ತೈತಿ. ಅದು ಯಾವ ಗೌರ್ಮೆಂಟ್ ಕಿ ಆನ್ಸರ್ ಒಳಗೆ ಯಾವ್ದು ಬರುತ್ತೆ ನೋಡೋಣ. ನೆಕ್ಸ್ಟು ಒನ್ ತರ್ಟಿ ಫೋರ್, ಈ ಕೆಳಗಿನವುಗಳಲ್ಲಿ ವಿದ್ಯುತ್ ಪಟುತ್ವವುಳ್ಳ ಅಣು ಯಾವುದು ಅಂತ ಕೇಳ್ಯಾರ, ಅದಕ್ಕೆ option two butane two ol ಅನ್ನೋದು ಸರಿಯಾದ ಉತ್ತರ. ನೂರ ಮೂವತ್ತೈದನೇ ಪ್ರಶ್ನೆಗೆ ಕ್ಯಾಲ್ಸಿಯಂ ಕ್ಲೋರೈಡ್ನ ಘಟ್ ಘಟಕ ಸೂತ್ರ ರಾಶಿ ರಾಶಿ ಎಷ್ಟು ಅಂತ ಕೇಳ್ಯಾರ. Option two is the right answer. ಒಂದೂರ ಮೂವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಎಲ್ಯೂಷನ್ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೂರ ಮೂವತ್ತೇಳನೇ ಪ್ರಶ್ನೆಗೆ ಸಹಜೀವನ ಅನ್ನೋದು ಸರಿಯಾದ ಉತ್ತರ ಆಕೈತಿ. ನೂರ ಮೂವತ್ತೆಂಟನೇ ಪ್ರಶ್ನೆಗೆ option four is the right answer. ನೂರ ಮೂವತ್ತೊಂಬತ್ತನೇ ಪ್ರಶ್ನೆಗೆ option three is the right answer. ನೂರ ನಲವತ್ತನೇ ಪ್ರಶ್ನೆಗೆ option two is the right answer. Next ನೂರ ನಲವತ್ತೊಂದನೇ ಪ್ರಶ್ನೆಗೆ option two is the right answer. ನೂರ ನಲವತ್ತೆರಡನೇ ಪ್ರಶ್ನೆಗೆ option one is the right answer. Next ನೂರ ನಲವತ್ತ್ಮೂರನೆಯ ಪ್ರಶ್ನೆಗೆ option one is the right answer. Next ನೂರ ನಲವತ್ತ್ನಾಲ್ಕನೇ ಪ್ರಶ್ನೆಗೆ option two is the right answer. Next ನೂರ ನಲವತ್ತೈದನೇ ಪ್ರಶ್ನೆಗೆ option four is the right answer. ನೂರ ನಲವತ್ತಾರನೇ ಪ್ರಶ್ನೆಗೆ option four is the right answer. Next ನೂರ ನಲವತ್ತನೇ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಿಗಮನ ವಿಧಾನ ಅನ್ನೋದು. Thanks for watching. ಧನ್ಯವಾದಗಳು.